ಹಾ, ಏನಂತ ಗೊತ್ತತನಕ್ಕೆ ಬಾಳ ಕೆಲಸ ಅವ್ರು ಚಲೋ ಮಾಡಿ ಹೊಂಟಾರಿ ಇಲ್ಲಿ.
ಏನಂತ? ಆ
ಹಡ್ದಾನ ಸುದ್ದಿ ನೆಡ್ದಾಗ, ನೆಡ್ದಾನ ಸುದ್ದಿ ಹಡ್ದ.
ಆದ್ ಬೇಡಾಗೈತಿ ನಮಗೆ ಇಲ್ಲಿ.
ಆ ಹೌದಿಲ್ಲ?
ಹೌದು, ಹೆಣ್ಣ ಹೆಚ್ಚ ಹೆಣ್ಣ ಹೆಚ್ಚ ಬಡ್ಕೊ ಹಾಕ್ತಾರ ಅವ್ರು.
ನಾವೇ ಆ
ಹೆಣ್ಣ ಹೆಚ್ಚ ಅಂದಿ ದುರ್ಗಿ ನಿನ್ನ ಪುಚ್ಚನ ಕೇಳ್ತಾನ.
ನಾವೆಲ್ಲ ಕಮ್ಮಿ ಅಂದೀವ.
ಆ
ಹೆಣ್ಣೆಲ್ಲ ಹೆಚ್ಚು ದೊಡ್ಡಾಕಿ ಶಾನ್ಯಾಕಿ ಬಲ್ಲಾಕದಿ.
ಎದ್ರಾಗ ಹೆಚ್ಚ ನಾ ತಂದಾಗ ಬಂದಾಕಿನಿ
ಆ ನಾ ಹೇಳ್ದಂಗ ಅಟ್ಟ ಕೇಳುದ ಹೇಳಿ.
ಹೇಳಿವಾಗಲೇ.
ಲಕ್ಷ ಲಕ್ಷ
ಆ ಬಿಟ್ಟ ಬಿಟ್ಟ ಆಟದಾರಿ ಹಿಡ್ದಾಳಿ ಇಲ್ಲಿ.
ಹೌದು, ಆ ಅದು ಬೇಡಾಗೈತಿ.
ಆ ಹೌದಲ್ಲ?
ನಾವೇನ್ ಕೇಳಿದೀವಿ, ನೀ ಏನ್ ಹೇಳಾಕ್ತಿದಿ ಇಲ್ಲಿ?
ಆ ಬಂದಾಳಿ ಇಲ್ಲಿ ಓಡಿ.
ಆ
ಪಂಚಮಿಗೆ ಬಂದಾಕಿ ನಿನ್ನ ಬೆಟ್ಟಿಗೆ ಬರಲಿಲ್ಲ ಆತ.
ಹೌದು,
ಮೂಲಾದ ಮುತ್ತು ಕೊಟ್ಕೋತ ಎಲ್ಲಿದ್ರೆ ನನ್ನ ಗುಜ್ಜರ್
ಆ
ಹಂಗಲ್ಲ, ಅವ್ರ ಗುರುಗಳು ಏನ್ ಹೆಣ್ಣು ಬೆಳ್ಸತ್ತಾರ ಗಂಡು ಬೆಳ್ಸತ್ತಾರ ನನಗ್ ಗೊತ್ತಾಗತ್ತ.
ಏನ ನಮಗ್ ಗೊತ್ತಾಗತ್ತಾಗೈತಿ.
ಆಹಾ, ಮುತ್ತು ಕೊಡ್ತಾರತ್ ನೋಡ. ಇಲ್ಲಿಗ ಗಂಡ ಮಕ್ಳು ಕೂತಾರ, ಕಿಮ್ಮತ್ ಕಳ್ಕೊಂಡ್ ಹೋದ್ರು ಎಬಡ ನನ್ನ ಮಕ್ಕಳಿಗೆ.
ಆ
ಹಂಗಲ್ಲ, ನಿಮ್ಮ ಹೆಣ್ಣು ಮಕ್ಕಳು ಯಾ ಗಂಡು ಮಕ್ಕಳಿಗೆ ನಾವ್ ಇನ್ನ ಹೇಳ್ಬೇಕು ಈ ಜೋಕ್ಸ್.
ಹೆಂಗ? ಆ ಹೌದಲ್ಲ? ಆಕಿ ನನ್ನ ಹೇಳ್ತಿದ್ದಳತ್ತ, ಹ್ಞೂ ತಲಿ ನುಸಾಕತೈತಿ ಅಂದಿವತ್ತ.
ಓ
ನನ್ನ ಕಡೆಯಾರ ಚೂಜಿಲ್ ಗುಳಿಗಿಲ್ಲ ಕೋಳ ಅಂದಿರಂದ್ರ ಒಂದು ಮುತ್ತು ಕೊಡ್ತಾನಂದ್ರತ್ತ, ಮುತ್ತು ಕೊಟ್ರತ್ತ.
ಮುತ್ತು ಕೊಟ್ಟ. ಆಹಾ, ಕಡಿಮೆ ಆತತ್ ನಿಂತ
ಅದನ್ನ ಮ್ಯಾಲ ಒಂದ್ ಎಂಬತ್ತು ವರ್ಷದ ಮುದುಕ್ ಕೂತಿತ್ತ.
ಕೂತಿತ್ತ.
ನೋಡಿ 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 ದಪ್ಪನ ತೆಳಗ್ ಬಿದ್ದತ್ತ ಮ್ಯಾಲಿನ ಸೀಟಿನ ಮೇಲಿದ್ದ ಕಾಕ.
ಆಹಾ,
ತಮ್ಮ ನಿನ್ನ ಕೈ ನೋವು ಹೋತ್, ತಲಿ ನೋವು ಹೋತ್ ಹೋತು.
ಹೋತ್ ಹೋತೈ. ಆಹಾ,
ನಿನ್ ಹೆಂಡ್ತಿಟ್ಟು ಮುತ್ತು ಕೊಟ್ಟದಕ್ಕೆಲ್ಲ ನಿನ್ನೂ ಇಟ್ಟೆಲ್ಲ ವಾಸಿ ಅದು.
ವಾದು.
ನನಗ ಒಂದ್ ಐದಾರು ವರ್ಷ ಆತು ಮುಕ್ಕಳೆ ಮೂಲಾದಿ ಆಗೈತಿ.
ಆಹಾ
ಮತ್ತ ನಾನೊಂದು ಮೂಲಾದಿ ಹೋಗಸನಾಕತ್ತ ಅಂತಲೇ ನಾನು ಹೆಂಡ್ತಿ ಎಲ್ಲ ಇದನ್ನ
ಆಹಾ, ರೆಡಿನ ಮಾಡ್ತಾಳತ್ತ ಅಂದ್ರತ್ತ ಗುರುಗಳ.
ಟ್ರೀಟ್ಮೆಂಟ್ ಚಲೋ ಕೊಡ್ತಾಳು. ಹೌದಲ್ಲ? ಎಲ್ಲಾರು ಅಲ್ಲೇ ಹೊಸರು ಪಾಳೆ ಹಚ್ಚಿಗಿಚ್ಚಾರ.
ಆಹಾ, ಮುತ್ತು ಕೊಡ್ತಾರೋ ನನ್ ಕಿಸ್ ಕೊಡ್ತಾರತ್ತ ಹೆಂಗಸರ್ ನಿಮ್ ಜೋಡಿ ಬೆನ್ನ ಹತ್ತಿ ಬಂದಾರ. ಇವಾಗ ಗಂಡ ಮಕ್ಳು ಅರ್ಧ ಕೊಡ್ರಿ. ಹಂಗಲ್ಲ, ಏನು ಬೆಳೆಸಿದ್ರೆ ಹೆಂಗಾಗಿರ್ಬೇಕು?
ಹೆಂಗ ಬೆಳಸ್ಕಾಮನಾರ್ನ ನಮಗ್ ಹುಟ್ಟಿದಾರ ತಂದಿಲ್ಲಿ ಬೆಳೆಸ್ಬೇಡ್ರಿ ನಾರ್ ನಾವು.
ಕಮ್ಮನಾರು ಬೆಳೆಸಿ ಬೆಳೆಸ್ಬೇಡ್ರು. ನಿಮ್ ಪಾಡಿಕೆ ನಾನು ಅಡಿಕೆ ಹೊಡಿಲಿ.
ಅವರು ಒಂದೊಂದ ಕೊಟ್ಟಾರ ಅಡಿಕೆ.
ಎಲ್ಲೆಲ್ಲಿ ತಂದದಿ ನಿನ್ನ ಗತ್ತ ಗಾಡಿ ಗಟ್ರಕಾಯಿ ಎತ್ತ ರೋಡ್ಗೆ ಆಗೈತಿ.
ಆ ಸಾವಿರ ಮನಿಗೆ ಆಗಬಾರ್ದು.
ಏನ್ ಬೇಡಾಗೈತಿ ನನ್ನ ಜೋಕ್ಸ್.
ಆ
ಮತ್ತೇನ್ ದಾನ ಮಾಡಿರತ್ತ, ಧರ್ಮ ಮಾಡಂಗಿಲ್ಲತ್ ನಾವ.
ಪುಣ್ಯ ಪುನಕ್ಕರ ಎಲ್ಲ ಮಾಡ್ಯಾರ.
ನಾವ್ ಗಂಡಸರ್ ಮಾಡಂಗಿಲ್ಲತ್ತ.
ಆ ಅವ್ರ ನಿಮ್ಮನ್ನ ಬರೇ ನೀ ಹುಡಿಲೆ ತಂದಟ್ ನಮ್ಮ ಅಪ್ಪಗಳು ಹಿಡಿಲೆ ತರ್ತಾರ.
ಈ ಎಬಡು ನನ್ನ ಮಕ್ಳು ಮಾಡ್ತಾರತ್ತ ಇವ್ರು. ನಾ ತಂದ್ರ ತಿತ್ತಾಳ, ನಾ ತರ್ದ್ರ ನನ್ ಗ್ಯಾಂಡಿ ತಿತ್ತಾಳ ದುರ್ಗಿಗೆ.
ಯಾರಿಗೇನಾಗ್ತಿದೀನಿ ನಾ ಹತ್ತಾಗ ಮಾತಾಡ್ನಿ.
ಆ ನಾ ತಂದಾಗಿಕ್ಕಿದೆಲ್ಲ.
ಆ ಚಾಲು
ಆಹಾ, ನಾ ತರ್ದ್ರ ಏನ್ ತರ್ತಾಳ ಅಂತಕಿ.
ಏನ್ ತಿತ್ತೀನಿ?
ಹಂಗಲ್ಲ, ಮತ್ತ ನಿಮ್ಮಾಕಿ ಯಾವಾಕಿ ದಾನ ಮಾಡ್ದಾಕ ಬೇಕು, ಧರ್ಮ ಮಾಡ್ದಾಕ ಬೇಕು, ಪುಣ್ಯ ಮಾಡ್ದಾಕ ಬೇಕ್ರೆ ನಿಮ್ ಹಿಡ್ಕೊಂಡ ಜಾಡ್ಸ್ಲಿ.
ಆ ಹೌದಲ್ಲ?
ಇಲ್ಲಿ ತಂದದೀನಿ ಇದನ್ನ.
ಜಾಡಸ್ ಜಾಡಸ್ ಇನ್ನೊಂದ್ ಇನ್ನೊಂದ್ ತಾಸ ಐತಿ ನಿನ್ ಟೈಮ್ ಕಾಮಗ.
ಆಹಾ, ಬಾಬಾ ಕೇಳಿ ಹೋಗ್ಯಾರ, ಸಟ್ಕಟ್ನ ಜಾಡ್ಸ್ಬೇಕು.
ಆ ಆಕೆ ಬಂದ ನೋಡ್ ದುರಿಗೆ.
ಏನಂದಳ
ಹ್ಞೂ ಪರ್ಸುಕಲ್ಲೂರ್ ಒಂದ್ ಹಾಡ ಹಾಡ್ಯಾನ್ಲ ಅತ್ತ. ಬರೇ ಹೆಂಗಸರ್ ಸಮದ ಕಡಸ್ಕೊಳ್ದು ಬಡಸ್ಕೊಳ್ದು ಇದನ್ನ ಮಾಡ್ಯಾರ ನೀವು ಅತ್ತ.
ಇದನ್ನ ಮಾಡ್ಯಾರ ನೀವು ಗಂಡಸರು. ನಮ್ ಹೆಣ್ಮಕ್ಳು ಏನ್ ಮಾಡಿಲ್ಲ.
ಹ್ಞೂ ಏನಂದಾನತ್ತ ಪರ್ಸು ಕಲ್ಲೂರ?
ಏನಂದಳ?
ನಡೂರಾಗ ಕಡದರ ಕಡಿಲಿ ತರತನ ಬಿಡದ.
ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿಯ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ. ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಿಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಿನ ಮುಂದಿಂದ, ಸಜ್ಜಾಗಿ ಬಂತನ ನಾಯಿಂದ. ಏನಾಗತದೆ ಗೆಳೆಯ ಎಲ್ಲಿ ನಿನ್ನ ಸಂಬಂಧ, ಏನಾಗತದೆ
ಆಗಲಿ ದುರ್ಗಿ ನಿನ್ನ ಸಂಬಂಧ.
ಹಂಗಲ್ಲ ನಿನ್ನ ಸಂಬಂಧ ನಾನು ದುರ್ಗಿ ಎಲ್ಲಿ ನನ್ನ ಪ್ರಾಣ ಹೋಗ್ಲಿಕ್ಕರೆ ನೀನು ಹೊಟ್ಟ ಬಿಡೋದಿಲ್ಲ ಇವತ್ತು.
ಆ ಏನಾಕತಿ ಆಗ್ಲಿ? ಹೌದಲ್ಲ, ಪ್ರಾಣ
ನಿನ್ನ ತಿಂಡಿನ ನಿನ್ನ ಪಾವನ ಇದ್ರೆ ಹತ್ತು ನಾನು ಬೆನ್ನಿಲ್ಲಿ ನಿಂದ ನೋಡಿಲಿ ಮ್ಯಾಗಿಂದ ಐದು ಎಕರೆ ಮಾಡಿ ಹೋಗ್ಲಿಕ್ಕೆ ಸಂಬಂಧ ಏನ ಆಕಿನ ಕಡ್ದಾಗ ಹೊಯ್ಯಾಡ್ತ ಆಕಿನ ಆಕಿನ
ಏನ ಕುಬೇನ ಇದ್ರ ಹತ್ತು ನಾನು ಬೇನ ನಿಮ್ಮ ಅವಾಕಿ ಏನ ನಿನ್ನ ದಶಿಂದ ಮಡ್ಡಿ ಹಚ್ಬೇಡ, ಅಲ್ಲಿ ಕಾಟು ಬಾಳ ಅದಾವು. ಇನ್ನ ಒಂದ್ ಎರಡ್ ಎಕರೆ ಅಲ್ಲಿ ಹೆಚ್ಚೆ ಊರ್ ಬಡ್ಡಿಗೆ ನೀರಾವರಿ ಮಾಡಿ ಅವ್ರನ್ನ ಒಂದ್ ಎರಡ್ ಎಕರೆ ಹೆಚ್ಚಿ ಬಿಡು.
ಏ ಇಲ್ಲ, ಆಕಿನ ಮಡ್ಯಾಗ ಹೋಗ್ಯಾನ ಎಲ್ಲಿನ.
ಆ ಮಡ್ಡಿಗೆ ಬಾರ ಗಿಡ್ಡಿ ಪಾಡ್ದಾರ ಗಿಡ್ಡಿಗಳ
ಆ ಗಿಡ್ಡಿ ನಿನ್ನ ಆಡಿ ಬಾಳ ಐತಿ, ಆಮೇಲೆ ಒಯ್ಯಾಕ ಬರ್ತೈತಿ.
ದೊಡ್ಡಾಗ ಓದಿ ಬಿಡು ನೋತನ್ನ ಒಯ್ಯಾಕ ಬರ್ತೈತಿ ನೋಡು.
ಸಣ್ಣಂಗಿ ತಗೋರಿ.
ನಮ್ಮ ಗಂಡ ಮಕ್ಕಳು ಸಾಯಕ್ಕೂ ಹಿಡ್ಸಂಗಿಲ್ಲ.
ಹೌದೇ
ಹಂಗ ಒಮ್ಮೆ ನಂಬಿತಂದ್ರ ಜೀವಕ್ಕ ಜೀವ ಕೊಡ್ತಾರ.
ಹೌದು.
ನಿಮ್ಮದ ಹಂಗಿಲ್ಲ, ಒಬ್ಬಗ ಮನಸ್ ಕೊಡುದು ಒಬ್ಬಗ ಮೈ ಕೊಡುದು, ಹಂಗೈತಿ ನಿಮ್ಮದ.
ಆಹಾ ನಿಮ್ಮದ್ ರಾಡಿ ಬಾಳ ಐತಿ, ಮುಂದೆ ತೊಳಿತಾನ.
ಈಗ ಮದ್ವಿ ಮಾಡ್ಯಾರು ಕಮ್ಮಗ ಬಾಳೆ ಮಾಡ್ರ ಅಟ್ಟ ಇಟ್ಕೋತಿ.
ಕಾಮಗ ಬಾಯ ಮಾಡ್ರ ಆಟ ಇಟ್ಕೊತನು ಮದ್ವಿ ಮಾಡ್ಯಾರು
ಮತ್ತೊಬ್ಬ ಇದಾಗೈತಿ, ಮುಲವಾದ ಆಗೈತಿ ಅಂತ ಮುತ್ತು ಕೊಟ್ಕೊತ ಹೋದ್ರ ಅವ ಕೇಳ್ತಾನ ನೀನು.
ನೋಡು, ಡೈವರ್ಸ್ ಕೊಟ್ಟ ಬಿಡ್ತಾನ ಆ
ಆಹಾ ನಮ್ದು ಹಂಗಿಲ್ಲ, ಸಾವಿರ ಕುರಿ ಟಗರ್ ಇದ್ದಂಗಿದು
ಒಂದ್ ಸ್ಟೇ ಹೋತಂದ್ರ ಒಂದ್ ತಂದು ಜೋಡ್ಸವನ ಸ್ಟೆಪ್ನಿ.
ಫುಲ್ ಪವರ್ ಐತಿ. ಓ ನಿನ್ನ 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 ಹಂಗ ನಿನ್ನ ತಿಂಡಿನ ನೀನ್ ಹೇಳ ಬೇಸಕ್ಕೂ ಬೇಡ ಇದ್ರೆ ಒಂದು ಟೇಪ್ನಿ ತೆಗೆದು ಒಂದು ಟೇಪ್ನಿ ಜೋಡಿಸುವ.
ಆ ನೀ ಯಾಕೆ ಜೋಡಿಸಿ ಜೋಡಿಸಿ ಹಂಗಾಗ್ಯಾಳ ನೀನು ನೋಡಿ ಹಂಗಾಗ್ಯದಿ.
ಹಂಗ ನಿನ್ನ ಹೆಣ್ಣು ಬೇಸೋ ತಿಂಡಿನ ಇದ್ರ ಅಲ್ಲ ಇಲ್ಲ ನಿಮಗೆ
ಆ ಹಂಗ ಅಲಾವಿಲ್ಲ ಹೆಣ್ಣು ಮಕ್ಕಳಿಗೆ ಒಂದಾಗ ಕಲಾವತಿ.
ಆಯ್ತೆ
ನಮ್ಮ ಗಂಡ ಮಕ್ಳೇನು ಒಂದ್ ಸಾವಿರ ಹಳೆ ಆ ಸಾವಿರ ಕುರ ಟಗರ್ದಂಗ ಅದ.
ಆಗ್ಲ ಸಾವಿರ ಕುರಿ ಅಲ್ಲ.
ಒಂದ ಟಗರ್ ಮೇಂಟೆನ್ಸ್ ಮಾಡ್ತೈತಿ.
ಆಹಾ
ಆ ಹಳಿದಾಗೈತಿ ಕರ ಹುಳಿ ಹೋಗಿಲ್ಲ ನೋಡಲ್ಲಿ ಕಾಕ.
ಹಾ ಮತ್ತ ಅದನ್ನು ಹೇಳಲ್ಲ ಮಾ ಗುರುಗಳ, ಅದನ್ನ ಮುಂದೆ ಹೇಳ್ತಾನೆ.
ಏನತ್ತ
ಅಡೇ ಏ ಬೇಕು ಮಕ್ಕಳ್ರಿ.
ಪಾಪ ಪಾಡ್ರ ಅಂದ್ರ ಬಿಡುದಿಲ್ಲ ನಾ ಇಲ್ಲಿ ಭೂಮಿಯಾಗ.
ಆಹಾ
ಏನಾಗ್ತದಿ?
ನೀ ಏನ ನನಗ್ ಗೊತ್ತಾಗಲಿಲ್ಲ.
ಆ ಬರ್ಕೋಲ ಹೆಡಕಿ ಗಚ್ಚವನ ಈ ಊರ್ ತುಂಬಾ ಓಡಾಡ್ಸಿ ಓಡಾಡ್ಸಿ ಇವ್ರ ನಾಲ್ಕು ಮಂದಿನ ತರ್ಯಾವನ.
ಹತ್ತವನ ತರವನ
ಆ ಕೌಂದಿ ಹಾಸವನ, ಗಂಟ ಕಟ್ಟವನ, ತಪ್ಪು ಮಾಡ್ರ ಇವ್ರನ್ನ ಕಿನಾಲ ಗೆದ್ದೆ ತೆಗ್ಯಾವನ.
ಹೌದು ಜಾರ್ಸಕಿನ ಕಿನಾಲ್ ಹೋಯ್ಬೇಡಕಿನ ಇಲ್ಲೇಲಿ ಸಮುದ್ರ ಎಲ್ಲಕಿನ.
ಹಾ ದೊಡ್ಡ ಒಳಗೆ ಒಯ್ಯಕಿನ. ಆ
ಆಹಾ ಬುದ್ಧಿ ಬರೋದಿಲ್ಲ ಹೆಂಗಸರಿಗೆ.
ನೋಡು, ತುರ್ಬಾ ಕೊಯ್ಯವನ ಅಂದ್ರ ತಪ್ಪು ತಿಳ್ಕೊಂಡಿ.
ಯಾಕ್ರಿಯಪ್ಪ
ಆ ನೋಡು, ಇವ್ರು ಕೆಲವು ಹೆಣ್ಣು ಮಕ್ಕಳು ನಮ್ಮ ಗಂಡ ಮಕ್ಕಳ ಕೈಯಾಗ ಸಿಕ್ಕ ಮುಕ್ಕಾಗ್ಯಾರ.
ಯಾರ್ಯಾರಾಗ್ಯಾರತಿ?
ನೋಡು, ಇವರ ಲಕ್ಷ್ಮೀ ದೇವಿ ತುರ್ಬಾಗೈತಿ, ಇವರ ಸರಸ್ವತಿದು ಮೂಗ್ ಹೋಗೈತಿ, ಆ ಇವ್ರ ಅದಿತಿ ದೇವಿದು ಮಲಿ ಮೂಗ್ ಹೋಗೈತಿ.
ಸುಲಭ ಆಗೈತಿ. ಮೂಗ್ ಚೂಟ್ಯಾರ ಹೋಗೈತಿ.
ಇವ್ರು ಮೂರು ಮಂದಿ ಮುಕ್ಕಾಬೇಕಾದ್ರ ಏನ್ ಕಾರ್ನಿತ್ರಿ?
ನಿಮ್ಮನ್ನ ಹೊಡ್ಕೊಂಡ ಹೋಗ್ಲಿ.
ಏ
ಹಂಗಲ್ಲ, ಅಂತದ್ ಏನ್ ಮಾಡ್ಯಾರ ತಪ್ಪ?
ತಪ್ಪೇನ್ ಮಾಡ್ಯಾರ? ಒಬ್ಬಾಕಿ ಮೂಗ್ ಕೋಸ್ಕೊಳ್ಳೋದು, ಒಬ್ಬಾಕಿ ಮಲಿ ಕೋಸ್ಕೊಳ್ಳೋದು, ಒಬ್ಬಾಕಿ ತುರ್ಬಾ ಕೋಸ್ಕೊಳ್ಳೋದು.
ನಿಮ್ಮದು ಏನಾಗಿತ್ತು?
ಏ ಅವ್ನ್ ಹಿಡಿಬೇಡ ಮೊದಲಕ್ಕ.
ಮತ್ತ ಹೆಣ್ಣು ಹೆಚ್ಚು ಹೆಣ್ಣು ಹೆಚ್ಚು ಅಂತ ಬಂದದಿ.
ಯಾವ್ದ್ರಾಗ ಹೆಚ್ಚತ್ ಕೇಳಿದೀವಿ ನಾವು.
ಇಟ್ಟೆಲ್ಲ ಮುಕ್ಕ ಆಗ್ಬೇಕಾದ್ರೆ ನಮ್ ಗಂಡ ಮಕ್ಕಳ ಕೈ ಸಿಕ್ಕ.
ಹಾ, ನೀವು ಮುಕ್ಕಾಗ್ಯಾರಿ.
ಆ ಏನ್ ಕಾರಣಕ್ಕಾದ್ರಿ ಹೇಳೋದು ಚೌಡ್ಕಿ ಮುಂದೆ ಬಡಿದು
ಏನ ಕಾರಣಕ್ಕಾಗ್ಯಾರಿ? ಹ್ಞೂ, ಟೈಮ್ ಪಾಸ್ ನಾವ್ ಮಾಡಿಲ್ಲ, ನೀವು ಗಂಡಸರು ಮಾಡ್ಕೊತ ಅಡ್ಯಾಡ್ಯಾರಿ.
ಅತಿ ಬಂದ ನೋಡಾಕಿ ಅಕ್ಕ ದುರ್ಗಾ ಅಕ್ಕ.
ಯಾರು ಆಕ ಅಂದಿಲ್ಲ ಗುರುಗಳು ಹೇಳ್ಯಾರ ನಿನಗ.
ಆಹಾ
ಬರ್ತನಂತ ಸುಳ್ಳು ಹೇಳ್ತೀನಿ ಅಂತ ಫೋನ್ ಪೇ ನೀವೇನ್ ಮಾಡ್ತೀರಿ?
ಆಹಾ ಆಹಾ
ಹಿಡ್ಕಲಿ ಸೀರಿ ನೋಡು, ಅಲ್ಲೇ ನಮ್ಮ ನಿಮ್ಮ ಕೊಡ್ದಿತ್ತು ಸೀರೆ ಎತ್ ಬಂದಾರ ಅವ್ರ.
ಹೌದ್. ಆಹಾ, ಮತ್ ನಾವ ಕೊಟ್ಟಿ ಸೀರೆ ನಾನ ಕೊಟ್ಟನಂತ ಹಾಡಾನು ನಾನ ಹಾಡೇನೆ ಎಲ್ಲಿ?
ಆಡೋದಿಲ್ಲ. ಹಾ ಹಾ, ಬಾಳ ಬಾಳ ಇನ್ನ ಹೋಗ್ಯಾರು.
ಆಹಾ
ನಿಮ್ಮ ನಾರದ ಸೀರೆ ಉಟ್ಟಾನು, ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನು, ನಿಮ್ಮ ಮೂರು ಲೋಕದ ಗಂಡ ಅರ್ಜುನ್ ಸೀರೆ ಉಟ್ಟಾನಂತ ಬಂದಾರ ಅವ್ರು.
ಆಹಾ ಏನ್ ಕಾರಣ ಕೊಟ್ಟಾನ ಅಂತ ಕೇಳ್ಯಾರ.
ಹಾ ಹಾ ಹಾ, ಒಂದೊಂದ ಸೀರೆ ಯಾರ ಯಾರು ಕೊಟ್ಟಾರ ಅವನ್ನ ಹೇಳಕ್ಕೆ ಮೊದಲು.
ಅಕ್ಕ ಉಡ್ಬೇಕಾರ ಒಂದ್ ಕಾರಣಕ್ಕಾಗಿ ಕೊಟ್ಟಾನೆ. ನಾ ಕೊಟ್ಟಾನೆ ಮುಂದೆ ಹೇಳ್ತಾನ.
ಹಾ, ಜಾಡಸನಿ ಸಣ್ಣಂಗೆ.
ಒಂದ್ ಸೆಕೆಂಡ್ ತಗೊಂಡ್ ಹೊಡಿ ಜಾರ್ಸ ಜಾರ್ಸ.
ಏ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಬಿಡಬೇಡ.
ಓ ಏ
ಜಾಡ್ಸ ಕಟ್ಟಿಯ ಹೋಗ್.
ಆಹಾ ಆಹಾ
ಅರೆ ಆ ನನ್ನ ಏಟಿದಾಳ ಗಿಡ್ಡ ನನಗ ಒಡಿಬ್ಯಾಡ ಅಂತಾಳ ಸಡ್ಡ, ನನಗ ಒಡಿಬ್ಯಾಡ ಅಂತಾಳ ಸಡ್ಡ. ಏ ಸಡ್ಡ ಒಡದ ನಾ ಗುಡ್ಡ ನೆಗಿವಿದರ ನಿಂದೆ ಅಂತದ ಎಡ್ಡ.
ಗಾಗಿಯ ಗಾಗಿಯ ಗಾಗಿಯ
ಏ ಸಡ್ಡ ಒಡದ ನಾ ಗುಡ್ಡ ನೆಗಿವಿದರ ನಿಂದೆ ಅಂತದ ಎಡ್ಡ.
ಗಾಗಿಯ ಗಾಗಿಯ ಗಾಗಿಯ
ಬ್ರಹ್ಮಾಂಡ ಮೋದನ ಕಂಡ, ಅದಕ ಅಂದರ ಭರತ ಕಂಡ, ಅದಕ ಅಂದರ ಭರತ ಕಂಡ.
ಏ ಭಾರತ ಮೊದಕ್ಕಿಂತ
ಭರತ ಮೊದಕ್ಕಿಂತ ಮೊದಲವೇನೈತ ಓದಿಯಳ ತಿಳಕೊಂಡ.
ಗಾಗಿಯ ಗಾಗಿಯ ಗಾಗಿಯ
ಏ ಭಾರತ ಮೊದಕ್ಕಿಂತ ಮೊದಲವೇನೈತ ಓದಿಯಳ ತಿಳಕೊಂಡ.
ಗಾಗಿಯ ಗಾಗಿಯ ಗಾಗಿಯ
ಅಡಿವ್ಯಾಗ ತಿರುಗತಿದ್ದಿ ಗುಡ್ಡ, ನನ್ನ ಮಾಡೇ ಎಟ್ಟಿ ಕೊಡ್ಡ, ನನ್ನ ಮಾಡೇ ಎಟ್ಟಿ ಕೊಡ್ಡ. ಏ ಕಣ್ಣ ಕೇಳಿದಕ್ಕೆ ಗುಣ್ಣ ಹತ್ತಿದರ ಯಾರಿಗೆ ದುಡಕೊಂಡ.
ಗಾಗಿಯ ಗಾಗಿಯ
ಏ ಕಣ್ಣ ಕೇಳಿದಕ್ಕೆ ಗುಣ ಹಚ್ಚಿದರ ಯಾರಿಗೆ ದುಡ್ಕೊಂಡ. ಮೈಸಾಸುರ ಮೆರೆತಿದ್ದ ಪುಂಡ, ದುರ್ಗಾದೇವಿ ಒಡದಾಳೋ ರುಂಡ, ದುರ್ಗಾದೇವಿ ಒಡದಾಳೋ ರುಂಡ. ಏ ರುಂಡ ಬಿದ್ದಲೊಂದ ಚೇತ್ರ ಆದಿತೋ ಓದಿಯಳ ತಿಳ್ಕೊಂಡ. ಏ ರುಂಡ ಬಿದ್ದಲೊಂದ ಚೇತ್ರ ಆದಿತೋ ಓದಿಯಳ ತಿಳ್ಕೊಂಡ. ಬೆಳಗಲಿ ಬರಮದೇವರ ದಂಡ, ಕೈಯಾಗ ಹಿಡದನಿ ತನಿ ಜೇಂಡ, ಕೈಯಾಗ ಹಿಡದನಿ ತನಿ ಜೇಂಡ. ಏ ರನ್ನ ಬೆಳಗಲಿ ಕಂದ ಸಿದ್ದನ ಅಮೃತದ ಹೊಂಡ. ಏ ರನ್ನ ಬೆಳಗಲಿ ಕಂದ ಸಿದ್ದನ ಅಮೃತದ ಹೊಂಡ. ಏ ರನ್ನ ಬೆಳಗಲಿ ಕಂದ ಸಿದ್ದನ ಅಮೃತದ ಹೊಂಡ.
ಅದಕ್ಕೆ
ಹಾ
ಸರ್ವ ಕೆಲಸದ ಭಕ್ತರಲ್ಲಿ ಸಾವಿನಾಯದ ಪ್ರಾರ್ಥನೆ.
ಹೌದ್ರಿ, ಪ್ರಾರ್ಥನೆ.
ಸರ್ಜೋಡಿ ಹಾಡುವಂತ ಕಲಾವಿದರು ಬಹಳ ಶಾಣ್ಯರು, ಬಹಳ ಬಲ್ಲವರು, ಆ ಬಹಳ ಪಂಡಿತರು, ಬಹಳ ಮಾರ್ಮಿಕವಾಗಿ ಬಹಳ ಚಂದ ರೀತಿ ಆ ಹೆಣ್ಣ ಹೆಚ್ಚು ಮಾಡಿ ಹೆಣ್ಣು ಅಣ್ತಕ್ಕಂಥ ಹೆಣ್ಣು ಅಣ್ತಕ್ಕಂಥದ್ದು ಬೆಳೆಸಿಟ್ಟು ಹೋಗ್ಯಾರು.
ಹೌದು. ಏನ್ ಕೇಳಿಗ್ಯಾರಪ್ಪ? ಹಾ, ಕುಂಬಿ ಮೇಲೆ ಇಟ್ಟು ಹೋಗಿಬಿಟ್ಟಾರ ಅವ್ರ. ಹಾ ಹಾ, ಏನಂತ?
ಅದಕ್ಕೆ ಬಲ್ಲವರು ಒಂದು ಮಾತೇನು ಹೇಳ್ತಾರಂದ್ರ, ಸಾಲವನ್ನು ಕೊಂಬಾಗ ಹಾಲು ಹಾಯ್ನ ಉಂಡಂತೆ, ಸಾಲವನ್ನು ಕೊಂಬಾಗ ಹಾಲು ಹಾಯ್ನ ಉಂಡಂತೆ, ಸಾಲಗಾರ ಬಂದು ಸೆಳೆದು ಒಯ್ಯುವಾಗ ಕಿಬ್ಬದ್ದಿಯ ಒಳಗಿನ ಕೀಲು ಸರ್ದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಉಂಡಂತೆ. ಹಾ ಹಾ, ಏನಾದಂತೆ? ಹೌದು,
ಸಾಲ ತಗೊಂಡ ಚೇನಿ ಮಾಡಕ್ ಎಲ್ಲಾರ್ಗಿ ಬರ್ತೈತಿ, ಮಾಡಿದ ಸಾಲ ತೀರ್ಸುದಂದ್ರ
ಬರ್ತತ್ಲೇಪ್ಪ, ಬಾಳ ಬಿಕ್ಕಟ್ಟಕ್ಕತಿ.
ಕೇಳಾಕ ಎಲ್ಲಾರ್ಗಿ ಬರ್ತೈತಿ,
ಕೇಳಿದ್ ಹೇಳುದಂದ್ರ
ಸಂಡಾಸ ಬರ್ತೈತಿ.
ಬರ್ತತ್ಲೆ.
ಇಲ್ಲ ವಿಚಾರಣೆ ಮಾತು ಹೆಂಗೈತಿ ಅಂದ್ರ, ಹೇಳಿದ್ರವ್ರು ಗುರುಗಳು ಬಂದ ಹೆಣ್ಣು ಅನ್ನತಕ್ಕಂಥದ್ದು ಶ್ರೇಷ್ಠ ಮಾಡಬೇಕಾದ್ರ, ಆ ಜಗತ್ತಿನೊಳಗ ನೀ ಗಂಡ ಅನ್ನತಕ್ಕಂಥ ಬೆಳಕಿಗೆ ಬರ್ಬೇಕಾದ್ರ, ನೀ ಇವತ್ತಿನ ದಿವಸ ಗಂಡ ಅನ್ನಿಸ್ಕೋಬೇಕಾದ್ರ, ಇದು ಹೆಣ್ಣೆಂಬುದು ಒಂದು ಬಂದ ನಿನ್ನ ಮಗ್ಗಲ್ದಾಗ ಕುತ್ತಾಗ ಕುತ್ತ ತಾಳಿ ಕಟ್ಟಿಸ್ಕೊಂಡಾಗ
ಹಾ ಹೌದು. ಹಾ ಹಾ, ಹೌದು. ನೀನು ಗಂಡ ನಾನು ಹೆಂಡತಿ ಅಂತ ಹೇಳಿಗ್ಯಾರ ಅವ್ರ.
ಮದ ಅದಕ್ಕಿಂತ ಮೊದಲ
ನೀನು ಒಂದು ಗಂಡು ಇದ್ದಿದ್ದಿಲ್ಲ, ಒಂದು ಗುಂಡು ಇದ್ದಿದ್ದಿಲ್ಲ, ಮನ್ಯಾಗ ಒಂದು ಗುಂಡು ಕಲ್ಲು ಇದ್ದಿದ್ದಿಲ್ಲ ತಳಾಕಿ ಎಲ್ಲವು.
ಇಲ್ಲ ಇಲ್ಲ ಬರೋಬ್ಬರಿ ಅವ್ರ ಮಾತ ನೋಡ.
ಹಾ
ಹೆಂಡತಿ ಅನ್ನತಕ್ಕಂಥಕಿ ನನ್ನ ಮಗಲ್ದಾಗ ಬಂದು ಕೂತಾಗ ಅವಾಗ ನನಗೊಂದು ಪದವಿ ಸಿಕ್ಕೈತಿ, ಅವಾಗ ನಾವೊಬ್ಬ ಗಂಡ, ಅವಾಗ ನಾ ಬೆಳಕಿಗೆ ಬಂದನಿ.
ಹೌದ, ಸಿಕ್ಕತ್ಲೆ. ಹಾ ಹೌದು.
ಮತ್ತ ನೀ ಹೆಂಡತಿ ಆಗಬೇಕಾದ್ರ
ಏನ ನಾ ಇದ್ದಾಗ ಆಗ್ಯದ, ನಾ ಇಲ್ಲದ ಆಗ್ಯದವು.
ಆಕೆ ನೀ ಇಲ್ದಾಗ ಆಗ್ಯದ ಅಂದ್ರ ಆಕಿ ಸಿರ್ಸಲ್ದಾನ ಬಡಿಗೆ ಬರ್ತಿದ್ದು.
ಎಡನ ಮುರ್ತಿದ್ರ.
ಇಲ್ಲ ವಿಚಾರಣೆ ಮಾಡ್ರಿ.
ಹೌದಲ್ಲ? ಹಾ
ಇಲ್ಲಿ ಇಬ್ರ ಅಣ್ಣಗಳು ಕಾಕಾಗಳು ಕೂತಾರ, ಅವ್ರಿಗೆ ಗಂಡ ಗಂಡ ಅನ್ಕೊಂಡ್ರಲಿ ಹತ್ತಿರಿ.
ಹಾ
ಹಂಗ ಅಲ್ಲಿ ಹೆಣ್ಮಕ್ಳು ಕೂತ್ ಗಂಡ ಹೆಂಡತಿ ಗಂಡ ಹೆಂಡತಿ ಅನ್ಕೋರಿ ನೋಡುನು.
ನೋಡಲ್ಲ, ಚಂದ ಆಕತ್ ನಿಮ್ ಜಾತ್ರೆ.
ಇಲ್ಲ ವಿಚಾರಣೆ ಮಾಡ್ರಿ. ಇಲ್ಲ ಗಂಡ ಅಂತಕ್ಕಂತವ
ಆ
ಹಂಗಲ್ಲ, ಗಂಡಸರ್ ಗಂಡಸರ್ ಕೂಡಿ ಗಂಡ ಗಂಡ ಅನ್ಕೊಂಡ ಅಂದ ಅಂತ ಹೇಳ್ತಾಳ ಆಕಿ ದುರಿಗೆ.
ಹೌದ್ಲ,
ಅವ್ರ ಗಂಡಸರ್ ಗಂಡಸರ್ ಕೂಡಿ ಗಂಡ ಗಂಡ ಅನ್ಕೊಂಡ್ರ ಇವ್ರ ಹೆಂಗಸರ್ ಏನ್ ಕೊಲ್ಲಾಪುರ ಕಟ್ಟಂಗಿ ಬಿಡ್ಯಾಕ ಹೋಕಾರ ಇವ್ರು?
ಯಾಂಬಲ್ಲಿ ಇಲ್ಲಿ ಕಾಕಾಗಳು ಕೈ ಕೊಡು ಕಳಿಸ್ತಾರ ಅವ್ರು.
ಏನ್ ಕಬ್ಬು ಕಡೆ ಕಳ್ಸಲಿ ಆಕಿನ ದುರ್ಗಿನ?
ಇಲ್ಲ ವಿಚಾರಣೆ
ಬ್ಯಾಟ್ರಿ ಸಾಧ್ಯ ತಂಗಿ ಎತ್ತರ್ಲೆ.
ವಿಚಾರಣೆ ಮಾತ್ ಹೆಂಗೈತಿ ಅಂದ್ರ, ಗಂಡ ಹೆಂಡತಿ ಆಗಬೇಕಾದ್ರ ಆ ಹೆಂಡತಿ ಅಂತಕ್ಕಂತಕಿ ಬಂದಾಗ ನನಗೊಂದು ಮರ್ಯಾದೆ, ನಾವೊಬ್ಬ ಗಂಡ ಆ ಜಗತ್ತಿನೊಳಗ ನಾಲ್ಕ ಹಿರಿತನ ಮಾಡ್ಕೋತ, ಆ ಊರ ಒಳಗೆ ತಿರ್ಗ್ಯಾಡ್ಕೋತ, ಒಂದು ಏನಾರ ನೌಕರಿಯಾರ ಮಾಡ್ಕೋತ ತಿರ್ಗ್ಯಾಡ್ತನು.
ಹೆಂಗೈತಿ ನೀನು ಆಗ್ಬೇಕಾರ? ಆಹಾ ಹೌದ್ರಿ. ಆಹಾ ಹೌದ್ಲಪ್ಪ. ಆಹಾ
ಮತ್ತ ನೀ ಹೆಂಡತಿ ಅನ್ನಕಿ ಬಂದ ಕೂತಾಗ ನನಗಿಟ್ಟೆಲ್ಲ ಸಿಕ್ಕಿತು, ಮತ್ತ ನೀ ಬಂದ ನನ್ನ ಮಗ್ಗಲ್ದಾಗ ಕೂತಿ ನಿನಗೇನು ಸಿಕ್ತು?
ಆಹಾ ನಿನಗೆ ಯಾರು ಸಿಗ್ತ್ರಿ? ಹೊತ್ಕೊಂತಾರ ಬರ್ಲಿ ಅನ್ನತನ ದುರ್ಗಿನಕ್ಕಿನ
ಎಲ್ಲ ಏನು ಸಿಗಬೇಕಾಗೈತಿ ಹೆಣ್ಣು ಮಕ್ಕಳಿಗೆ?
ಬೇಕಲ್ಲ ಕಾರಣ.
ಮನೆ ಒಳಗಿನ ಒಲಿ, ಕೈಯಾಗ ಒಂದು ಕಸಬರಿಗೆ, ಬೋಗ ಹಿಡಿಯಾಕ ಒಂದು ಮಸರ್ಬಿ,
ಹಾ ಹಾ ಕಸಬಾರ್ಗಿ ಮಸೇರ್ಬಿ ಇವ್ರಿಗೆ.
ಹಾಸಾಕ.
ಹಾ ಹಾ ಮುಂದೈತೆ ನಿನ್ನ ದುರ್ಗೆ ತೊಳೆದ್ರ ಹಾಡಿ ಬಾಳ ಐತಿ.
ಇಲ್ಲ ಇದನ್ನ ಬಿಟ್ರೆ ನಿಮಗೆ ಹೆಣ್ಣು ಮಕ್ಕಳಿಗೆ ಏನು ಸಿಕ್ಕೈತಿ ಹೆಚ್ಚನ್ನ?
ಏನೂ ಇಲ್ಲ.
ಅದ ಹೆಣ್ಣ ನಾಟ ಹೆಚ್ಚಾಗಿ ಹೆಂಡತಿದ್ದಕ್ಕಿ ನನ್ನ ಗಂಡ ಮಗನ ಕೆಳಗ ಮಾಡಕ್ಕಿದ್ದೆ ಅಂದ್ರ ನಾನು ಎಡಗಡೆ ಬಂದ ಕುಂದ್ರಲಾರ್ದ ಬಲಕ್ಕೆ ಕುಂದ್ರಬೇಕಾಗಿತ್ತು.
ಆಹಾ ಏನ್ ಕಾರಣಕ್ಕ ಎಡಕ ಕೂತಿಕಿ? ಎಡಕೈತಿ ಹೆಣ್ಣಿಂದು, ಬಲಕೈತಿ ಗಂಡಿಂದು.
ಹೌದು, ಅದ ಜಗತ್ತು ಹೇಳ್ತೈತಿ.
ಇದ್ರಂತ ಬ್ರಹ್ಮಾಂಡ ಹೇಳ್ತೀನ, ಮುಂದ ನಿನ್ನ ಕೇಳ್ತನ.
ಈಗ ನೋಡಿ, ಎಡಕೈತಿ ಹೆಣ್ಣ, ಬಲಕೈತಿ ಗಂಡ, ಇದರಂತೆ ಜಗತ್ತು ಬ್ರಹ್ಮಾಂಡ ಹೇಳ್ತೈತಿ.
ಆಹಾ ಹೇಳ್ತದ್ಲೇಪ.
ಅದ್ರ ಮುಂದೆ ಕೇಳ್ತೈತಿ.
ಹಾ ಕೇಳ್ತೈತಿ.
ಏನ್ ಕೇಳ್ತೈತಿ?
ಏನ್ ಕೇಳ್ತತಿ?
ಹೇಳಿದ್ರ ಅವ್ರ ಗುರುಗಳ, ದಾನ ಧರ್ಮ ಅಂತೇಳಿ ಊರಾಗ ಒಬ್ಬ ಸಾವ್ಕಾರ ಮಾಡಲಿಲ್ಲ, ಸಾಧು ಅಂತಕ್ಕಂಥ ಬಂದ, ಆ ಜಿಪುಣ ಸಾಧು ಲಕ್ಷ ರೂಪಾಯಿ ಸಾಲ ಮಾಡಿ ಸತ್ತ.
ಆಹಾ ಅಲ್ಲಿಲ್ಲ. ಆಹಾ ಸತ್ತ.
ಇದು ದಾನ ಧರ್ಮ ಹೆಂಗೈತಾರ ಮಾಸ್ತರ?
ಹೆಂಗೈತ್ರಿಪ್ಪ?
ಬಲಗಡೆ ಏನ ಗಂಡ ಕೈ ಐತ್ಲ, ದಾನ ಮಾಡ್ತೈತಿ, ಧರ್ಮ ಮಾಡ್ತೈತಿ, ಪುಣ್ಯ ಮಾಡ್ತೈತಿ, ಪರೋಪಕಾರ ಮಾಡ್ತೈತಿ, ಊಟ ಮಾಡ್ತೈತಿ, ಮಿಕ್ಕಿ ಬಂದ್ರ ಲಡಾಯಿ ಮಾಡ್ತೈತಿ.
ಏನೈತ್ರಿಪ್ಪ? ಲಡಾಯಿ ಮಾಡ್ತತಿ.
ಇದು ಬಲಗೈ ಧರ್ಮ.
ಧರ್ಮ ಐತ್ಲೇಪ.
ನಿನ್ ಎಡಗೈ ಏನ್ ಮಾಡ್ತೈತಿ?
ಹೇಳ್ಕ್ಯಾ ಇಲ್ಲಿ ಇಡೀ ಚಲೋ ಅದಾವ ಅಲ್ಲೇ ಹೇಳೋದು.
ಹರ್ಯಾಗೆದ್ದು ತಿಕ್ಕೊಳಕ್ ಚಾಲುನ.
ಆ
ಅದನ್ನ ಬಿಟ್ರೆ ಮತ್ತೇನ್ ಮಾಡ್ತೈತಿ ಅತ್ತನ್ನ?
ನಿಮ್ಮದು ಹೆಣ್ಣು ಏನು ಮಾಡ್ತೈತೋ? ನೀನು ಎಲ್ಲಾರು ಹೋದತ್ತನ.
ಇಲ್ಲಿ ಯಾಕಾರ ಹಿಂದ ನಾ ಬಲಗೈ ಕೊಟ್ಟಾಗ ಅದ ಹಿಂದಿನ
ಹಾ ಹಾ
ಹಿಂದಿಂದ ಬರ್ತಾಳೆ ಈಕಿ.
ಎಂತ ಈಕೆ ಮತ್ತ ಹೆಣ್ಣ ಹೆಚ್ಚದಕಿ ನಾ ಈಕಿನ ಕೇಳ್ತಾನ ದುರ್ಗೇನ.
ಏನಂತ
ಹೆಣ್ಣ ಹೆಚ್ಚದಕಿ ಬಡ್ಡ್ಯಾಗ ಬಿದ್ದ ಯಾಕೆ ಒದ್ದಾಡ್ಯಾಳ?
ಯಾರು ಬಡ್ಡೆ
ಇಲ್ಲ ಹೇಳ್ತಾನ ಅದ್ರ ನೀ ಅಂತ ಬೇಡ.
ಹಂಗಿಲ್ಲ.
ಹಾ
ಹಿಂದ ದೇವಾನ ದೇವತೆಗಳ ಒಳಗ ಪಾರ್ವತಿ ಕೂತ ಪರಮಾತ್ಮಗ ಹಠ ತೊಟ್ಟಳ.
ಹೆಂಗ್ರಿಪ್ಪ?
ಏ ಪರಮಾತ್ಮ ಅಂದ್ರ ಎರಡು ದಿವಸ ನೀ ಮ್ಯಾಲದಿ
ಏ ಪರಮಾತ್ಮ, ಆಹಾ,
ಏನ ನಾ ಮ್ಯಾಲಕ್ಕ ನೀ ತಳಗಾಗಂದಳ.
ಇಲ್ಲಿ ಒಟ್ಟ ಅದನ್ನ ಬ್ಯಾಡ. ಇಲ್ಲಿ ಆಕೆ ಪದ್ ರೂಪಿನ ತಿದ್ದಿ ಹೇಳಿ ಅದಕ್ಕೆ ದುರ್ಗಿಗೆ ಶಾಖ ಕೊಟ್ಟಿರ್ತೈತೆ.
ಹೆಂಗ ಹೇಳಬೇಕು?
ಹೆಂಗ್ ಹೇಳ್ಬೇಕು?
ಪದ್ಯ ರೂಪದಾಗ ತಿದ್ದಿ ಹೇಳಬೇಕಾದ್ರೆ ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚು ಮಾಡ್ಬೇಕಾದ್ರೆ ಹೇ ಗ್ಯಾಪ್ ಇಟ್ಟು ಕೊಡ್ತಾನಂದ್ರೆ ಈಗ ಮುಂದೆ ಕೊಡ್ತೈತಿ.
ಆಹಾ, ಹೆಚ್ಚು ಮಾಡ್ಬೇಕಂದ್ರೆ ಹಾ ಮುಂದೆ ಚಾಲು ಮಾಡ್ಲ.
ಹಾ ಚಾಲು.
ಹಂಗಲ್ಲ, ನೀ ಹೆಣ್ಣ ಹೆಚ್ಚತ್ ಬಂದಾಳೆ.
ಹೌದು, ಎದ್ರಾಗ ಹೆಚ್ಚ.
ಎದ್ರಾಗ ಹೆಚ್ಚಪ್ಪ, ಹೆಚ್ಚ ಅಂತ ಆಕಿಗೆ ತೆಳಗ್ ಬಿದ್ದು ಹೊಡ್ಯಾಡ್ಬೇಡ ನನಗೆ.
ಆ ಹೆಂಗ್ ಒದಾಡ್ಯಾಡ್ರಿ?
ಅದನ್ನ ಒಂದೇಳು ಪದ್ ರೂಪಿನ ತಿದ್ದಿ ಹೇಳ್ಬಿಡ್ತಾನ ಆಕೆಗೆ.
ಹೊಡಿ.
ಎಟ್ಟಿದ್ದ
ನಿನ್ನ ಬಳಗ ಮೌನ ಮಾಪನ ತೆಳಗ ಯಾಟಿದರಳ ನಿನ್ನ ಬಳಗ ಮೌನ ಮಾಪನ ತೆಳಗ ಭೀಮದ ಮರದಲ್ಲಿ ದರಸ ಪಾಡಸಾಲಿದೋಳು ರಂಗವಯಸ ಭೀಮದ ಮರದಲ್ಲಿ ದರಸ ಪಾಡಸಾಲಿದೋಳು ರಂಗವಯಸ ಯಾಟಿದರಳ ನಿನ್ನ ಬಳಗ ನಿಮ್ಮವ್ವ ನಮ್ಮ ಅಪ್ಪನ ತೆಳಗ ಎಷ್ಟಿದರ ನಿನ್ನ ಬಳಗ ನಿಮ್ಮವ್ವ ನಮ್ಮ ಅಪ್ಪನ ತೆಳಗ.
ಹೇ,
ತಳಗಾದ್ರ ತಪ್ಪು ತಿಳ್ಕೊಂಡಿ, ನೋವು ಮಾಡ್ಕೊಂಡಿರಿ.
ಮನಸ್ಸಿಗೆ ಹಚ್ಕೊಂಡಿ ನೋಡು, ತೆಳಗ ಯಾರ್ದಾರು ಮ್ಯಾಲ ಯಾರ್ದಾರು?
ನೀವೇ ವಿಚಾರ ಮಾಡ್ಲ.
ಆ ಮ್ಯಾಲ ಮೇಘರಾಜ ಅದಾನ, ತೆಳಗ ಇವ್ರ ಭೂಮಿ ತಾಯಿ ಅದಾಳ.
ತೆಳಗ ಯಾರ್ದಾರ ಯಾರ ಮ್ಯಾಲ ಯಾರ ತೆಳಗಾದ್ರ ವಿಚಾರ ಮಾಡ್ಕೊರ್ ತಂಗ್ ಕೊಡ್ರಿ.
ಆ ಹಾ ಅಲ್ಲೇ ತೂಕ ಮಾಪ ಹಾಕಿ ನೋಡ್ಕೊರಿ ನೀವು.
ಹೌದು
ನೀರಿನ ಮ್ಯಾಲ ಮುನಿಗೇನಂತಾರು ನಾರಾಯಣ.
ಹೌದ್ಲೇಪ್ಪ, ಯಾರ್ದಾರ
ನಾರಾಯಣ ಬಡ್ಡ್ಯಾಗ ಯಾರ್ದಾರು? ಇವ್ರ ಆದಿಶಕ್ತಿ ಆಲದ ಎಲಿಯಾಗಿ ಆಸರಾಗಿ ಬಿದ್ದಾಳ ಅಲ್ಲಿ.
ಬಿದ್ದಾಳೆ ಲಿಂಗದ ಬಡ್ಡ್ಯಾಗ
ಆ ಲಿಂಗ ಐತಿ ಅಂದ್ರ ಇವ್ರ ಮಾದೇ ಪೀಠ ಬಿದ್ದಾಳ ಅಲ್ಲಿ.
ಸೋಮಾಟ ಬಿಟ್ಟಿಲ್ಲ ಆಕೆ, ನ್ಯಾಯ ಹೋಗ್ಯಾಳ.
ಹ್ಯಾಂಗ ಬಿದ್ದಾಳು? ಹ್ಯಾಂಗ ನೆಳಾಳು?
ಕಾಯ್ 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 ಕಾಯ್
ಕಾಯಿ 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 ಆಕಿಗೆ ಚಂದ ನೆಳಾಗ್ತಿದೀನಿ.
ಹಂಗ ನ್ಯಾಯ ಬಿಟ್ಟಾಳೆ.
ಆ ಏನ ನಾಮ ಕೈಯಾಗ ಸಿಕ್ಕ ನೀವು ನೆಳಿರಿ.
ಮತ್ತ ನೀವು ನ್ಯಾಯ ಬೇಡ್ರಿ.
ಆ
ಒಟ್ಟು ಹೆಣ್ಣು ಹೆಚ್ಚು ಹೆಣ್ಣು ಹೆಚ್ಚತ್ ಬಂದದಿ.
ಏನ್ ಎದುರಾಗ ಹೆಚ್ಚ ನಾ ತಂದ ಬಂದಾಕೆ ಅಂತ ಹೇಳಾಕತ್ತೇದಿ, ಹೌದಿಲ್ಲ?
ಆಗ ಹೇಳಾಕ್ತದೀವು, ಬಟ್ ಬಡ್ಕೊಳಕತ್ತದಿ.
ಆ ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನು ಚಂದನ ಅರ್ಥ ಕೂದಲ ಚಿಂಗ ಚಿಂಗನ ಅರ್ಥ ಕೂದಲ ತರದು
ನಿನ್ನ ಗಜ್ಜಿಗೋಯ್ ಮುದ ಅನ್ಸಿನ ಮಕ್ಕಳ್ರೆ. ಹ್ಞೂ, ಮತ್ತ ಬಂದ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ
ನಿಂತಾಳ. ಕಡಿಬಿಡಿಕಿ ಕಡಿಬಿಡಿಕಿ ಕೈಯಾಗ ಸಿಕ್ ನಿಮ್ಮ ಅಪ್ಪನ ಬುಡ್ಬುಡಿಕಿನ ಹೋಗೈತೆ ಅತ್ತ.
ಹೋಗೈತ ಗುರುಗಳು ಹೇಳ್ಯಾರ.
ಆ ಕಡಬಿಡಿಕೆ ಸುದ್ದಿ ಏನ ದೂರ ಐತೆ ಅದ, ಹೌದಲ್ಲ?
ದೂರ ಆಯ್ತು ಬುಡ್ಬುಡ್ಕಿ, ನೀನು ಡೆಬ್ಬಿನ ಹೊಡ್ದ ನನಗ. ಅರೇ ಆ ಬುಡ್ಬುಡ್ಕಿದು ಹೇಳಾತೇನೆ ಮುಂದೆ.
ಎದ್ರ ಡಬ್ಬಿ? ಏ.
ಏ ಶಾಯಿರಂತ ನಂದು ಸುತಿಯ ಸಾರತತೆ, ದೂರತಿ ನನ್ನ ವಾಹಿನಿ, ಅದು ದೂರತಿ ನನ್ನ ವಾಹಿನಿ. ಹಾದಿ ಬಿಟ್ಟ ಪದ ಎಂದು ಹಾಡೋದಿಲ್ಲ, ಹಾದಿ ಬಿಟ್ಟ ಪದ ಎಂದು ಹಾಡೋದಿಲ್ಲ, ನಿನಗ ತಿಳಿದಲ್ಲ ಏ ರಮಣೆ. ಹಾದಿ ಬಿಟ್ಟ ಪದ ಎಂದು ಹಾಡೋದಿಲ್ಲ, ನಿನಗ ತಿಳಿದಲ್ಲ ಏ ರಮಣೆ. ನಾವಂದ ಕೇಳಿದಾರ ನೀವಂದ ಹೇಳತಿ, ನಾವಂದ ಕೇಳಿದಾರ ನೀವಂದ ಹೇಳ್ತಿ ದುರ್ಗಿ. ಏ ನಾವಂದ ಕೇಳಿದಾರ ನೀವಂದ ಹೇಳತೆ, ಮಾತ ಮಾತಾಡತೆ ಬಾಳ ಬೇರತ, ಅದು ಮಾತ ಮಾತಾಡತೆ ಬಾಳ ಬೇರತ. ನಾ ಇಲ್ಲದ ಯಾವ ಕೋಶಿ ನಾಡದ, ನಾ ಇಲ್ಲದ ಯಾವ ಕೋಶಿ ನಾಡದ, ಯಾಕ ನೀನು ನಾಗೇಶಿ ಕೇಳಬೇಕ ನಾಚೆ. ನಾ ಇಲ್ಲದ ಯಾವ ಕೋಶಿ ನಾಡದ, ಯಾಕ ನೀನು ನಾಗೇಶಿ ಕೇಳಬೇಕ ನಾಚೆ. ಏ ಕಲ್ನ ತೆಗೆದ ಕವಿ ಮಾಡ್ಬೇಕಂದೆ, ಅಕ್ಷರ ಕೊಡುವುದು ಬಾಳ ಸ್ವರಸ, ಅದು ಅಕ್ಷರ ಕೊಡುವುದು ಬಾಳ ಸ್ವರಸ. ಉಪ್ಪ ಹಾಕಿದಡಿಗೆ ಉಣಬಾರದಂತ, ಉಪ್ಪ ಹಾಕಿದಡಿಗೆ ಉಣಬಾರದಂತ, ಶಾಸ್ತ್ರ ಪುರಾಣ ಬರದಾರ ಕಾತ. ಏ ಉಪ್ಪ ಹಾಕಿದಡಿಗೆ ಉಣಬಾರದಂತ, ಶಾಸ್ತ್ರ ಪುರಾಣ ಬರದಾರ ಕಾತ. ಮಲ ಪಿಂಡ ಹುಟ್ಟುವ ಕೇಳ್ತಾಪನ ಕೇಳ್ತಾಪನ ತಾಪನ ಕೇಳ್ತಾಪನ, ನೀ ಕುಂತ ಕೇಳ ಸುಗ ಜಾನಾಗಿಯ, ನೀ ಕುಂತ ಕೇಳ ಸುಗ ಜಾನ. ಬಾಯಲಿಂದ ಆಡತಿ ಬಿರುಸ ಆಡತಿ ಬೇರಸ ಕೆಳ ಬಿರುಸ ಆಡತಿ ಬೇರಸ, ನನ್ನಿಂದ ಹುಟ್ಟವಂತಿ ಕೂತ, ನನ್ನಿಂದ ಹುಟ್ಟವಂತಿ ಕೂತಾಗಿಯ.
ಒಂಬತ್ತ ತಿಂಗಳ ತುಂಬಿದ ಕೂಸಿಗೆ, ಒಂಬತ್ತ ತಿಂಗಳ ತುಂಬಿದ ಕೂಸಿಗೆ, ಒಂಬತ್ತ ತಿಂಗಳ ತುಂಬಿದ ಕೂಸಿ.
ಆಹಾ. ಓಹೋ ಯಾ ಯಾ
ಏ ಒಂಬತ್ತ ತಿಂಗಳ ತುಂಬಿದ ಕೂಸಿಗೆ ಸ್ವಯಂ ಮಂತ್ರ ಬಾಲನ ಸ್ಮರಣೆ, ಅದು ಸ್ವಯಂ ಮಂತ್ರ ಬಾಲನ ಸ್ಮರಣೆ.
ಆ ಏ ಹಾದಿ ಬಿಟ್ಟ ಪದ ಎಂದು ಹಾಡುದು ನಿನಗ ತಿಳಿದಿಲ್ಲ ಏ ರಮಣಿ.
ಹಾದಿ ಬಿಟ್ಟ ಪದ ಎಂದು ಹಾಡುದು ನಿನಗ ತಿಳಿದಿಲ್ಲ ಏ ರಮಣಿ.
ಅದಕ್ಕ ಆ ಗುರುಗಳಿಂದ ಕೆಲವು ಮಾತುಗಳನ್ನ ಯಾವ ರೀತಿ ಕೇಳ್ಯಾರಂದ್ರ, ಆ ಗುಳದಾಳಿ ಎಣತಕ್ಕಂಥದ ಕಟ್ಟಿಸ್ಕೊಂಡಾಗ ಹೆಂಡತಿ ಅನ್ನತಕ್ಕಂಥ ಕ್ಯಾಕಾಳು, ಇದು ಗಂಡ ಮಗ ಬಂದ ಹೆಣ್ಣು ಮಕ್ಕಳ ಕೊಳ್ಳಾಗ ಗುಳದಾಳಿ ಕಟ್ತಾನೆ ಹೇಳ್ತಾ ಇದೀವಿ.
ಹಾ ಹಾ ಎದಕ್ಕ ಯಾವ ರೀತಿ ಕೇಳ್ಯಾರಪ್ಪ? ಹಾ ಹಾ
ಏನು ಇದ ಇಲ್ಲಿ ಇಸ್ಲಾಂ ಧರ್ಮದೊಳಗ ಹೆಣ್ಣು ಮಕ್ಕಳು ಕೂತು ಹೆಣ್ಣು ಮಕ್ಕಳು ಕೊಳ್ಳಾಗ ಗುಳದಾಳಿ ಕಟ್ತಾರ, ಯಾಕ ಕಟ್ತಾರ, ಏನ ಕಾರಣಕ್ಕ ಕಟ್?
ಇಸ್ಲಾಂ ಧರ್ಮದೊಳಗ ನಡು ಒಂದ ಹುಡುಗ ಬಾಕಲ ಹೊರಗತ್ತ, ಹುಡುಗಿ ಬಾಕಲ ಒಳಗತ್ತ, ನಡು ಪರ್ಜಿ ಹಾಕ್ತಾರತ್ತ.
ಹಾ ಹುಡುಗಿ ಹಾ
ಪರ್ಜಿ ಹಾಕಿ ಕಬುಲ್ ಹಾಕಿ ಕಬುಲ್ ಹಾಕಿ ಆತಾರತ್ತ.
ಒಂದು ಪರ್ಜಿ ಹಾಕ್ತಾರತ್ತ. ಹಾ ಹಾ ಹುಡುಗಿ ಕಬಲ್ ಹೈ ಅಂದ್ರಂದ್ರ
ಹಾ ಹಾ ಯಾದಿ ಮೇಲೆ ಶಾದಿ ಮಾಡ್ಕೊಂಡ್ ಗಾದಿ ಹೇರ್ಕೊಂಡ್ ರೈಟ್.
ಇಲ್ಲ, ಹುಡುಗಿ ಕಬಲ್ ಹೈ ಅಂತಾಳತ್ತ, ಹುಡುಗನು ಕಬಲ್ ಹೈ ಅಂತಾನತ್ತ.
ಹಾ ಹಾ
ಆ, ನೀ ಏನ್ ಇಲ್ಲಿ ಬಗಲ್ ಹೈ ಅನ್ನಕತ್ತೇನು? ಇಲ್ಲ, ವಿಚಾರಣೆ ಮಾತು ಹೆಂಗೈತಿ ಅಂದ್ರ, ಆ ಬಾಗಲ ಹೊರಗ ಹುಡುಗದಾನೋ, ಬಾಗಲ ಒಳಗಡೆ ಹುಡುಗಿದಾಳು, ಆ ನಡಬಾರಕ್ಕೊಂದು ಪರ್ಜಿ ಹಿಡ್ದಾರ.
ಹಾ ಅದಾಳು ಹಿಡ್ದಾರ್ಲ,
ಇದು ಕತ್ತಲ ಕೋಣಿ ಒಳಗೆ ಇವ್ರಿಗೆ ಗುಳದಾಳಿ ಅನ್ನತಕ್ಕಂಥದ್ದು ಕಟ್ಟಬೇಕಾಗೈತಿ.
ಕಟ್ಟ್ಯಾರ್ಲ.
ಗುಳದಾಳಿ ಕಟ್ಟಬೇಕು. ಇದು ಪದ್ಧತಿ ಎಲ್ಲಿಂದ ಬಂದೈತಿ, ಆ ಇದು ಯಾರಿಂದ ಬಂದೈತಿ ಅನ್ನತಕ್ಕಂಥ ಮಾತ.
ಹಾ
ಯಾಕಂದ್ರ ಮೊದಲ ಪ್ರಥಮದೊಳಗ ಮೊದಲು ಪ್ರಪ್ರಥಮದೊಳಗ ನಾವು ನೀವೆಲ್ಲರೂ ಮನುಷ್ಯನ ಮಾರ್ಯವ್ರು ಮೊದಲು ಹುಟ್ಟೇ ಇಲ್ಲ.
ಕೇಳ್ಬೇಕಾಗೈತಿ. ಹಾ ಹೊಡಿ ಹುಟ್ಟೇ ಇಲ್ಲ.
ಮನುಷ್ಯನ ಮಾರ್ಯವ್ರು ಯಾರು ಹುಟ್ಟೇ ಇಲ್ಲ.
ಅವರು ಗುರುಗಳು ನಮಗೆ ಹೇಳಾಕತ್ಯಾರ, ನೀವು ತುದ್ಯಾಗ ಜಿಗದಾಡ್ಬೇಡ್ರಿ ಅತ್ತ.
ಏನಂತ? ಹಾ
ಹಾ ಬಾಟಿ ಹಿಡ್ಕೊಂಡ್ ಬರ್ರಿ ನೀವು, ಸಿಗ್ತೈತಿ ನಿಮ್ಗೆ ದಾರಿ ಇರ್ತಾರ ಅವ್ರು.
ಇಲ್ಲಿ ಯಾಕಾರ ಬಡ್ಡಿ ಹಿಡ್ಕೊಂಡು ಸಿಗಬೇಕಾದ್ರ ಹಿಂದ ದೇವಲೋಕದೊಳಗ ಪಾರ್ವತಿ ಪರಮಾತ್ಮ ಇದ್ದ ಸಂದರ್ಭಕ್ಕ, ದೇವಲೋಕದೊಳಗ ಪಾರ್ವತಿ ಪರಮಾತ್ಮ ಇದ್ದ ಸಂದರ್ಭಕ್ಕ ಎರಡ ಮಂಗ್ಯಗಳು ಆಟ ಆಡ್ತಿದ್ವು ಅಲ್ಲಿ.
ಹಾ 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 ಯಾಡ್ ಮಂಗ್ಯಾಗಳು
ಮೃಗನಿಂದ ಮಾನವ ಅಂತ ಕರೆದಾರ, ಮಂಗ್ಯನಿಂದ ಈ ಮನುಷ್ಯರಂತ ಕರೆದಾರು.
ಕರ್ದಾರ. ಹಾ
ಅವಾಗ ಎರಡು ಮಂಗ್ಯ ಆಟ ಆಡ್ಬೇಕಾದ್ರೆ ಎರಡು ಮಂಗ್ಯ ಏನ್ ಇದ್ದುಪ್ಪ ಅಂದ್ರ ಒಂದ್ ಅಣ್ಣ ಒಂದು ತಂಗಿ, ಅವೆರಡು ಮಂಗ್ಯಗಳು ಆಟ ಆಡ್ತಿದ್ದು.
ಹಾ ಹಾ ತಂಗಿ. ಹಾ
ಅವಾಗ ಪಾರ್ವತಿ ಪರಮಾತ್ಮ ಕೂತು ವಿಚಾರ ಮಾಡ್ತಾರ.
ಏನಾತ?
ಎರಡೂ ಮಂಗ್ಯ ವಯಸ್ಸಿಗೆ ಬಂದು ಇವು ಇನ್ನೂ ಚೆಲ್ಲಾಟ ಬಿಡುವಲು, ಈ ಚೆಲ್ಲಾಟ ಅಂತಕ್ಕಂಥದ ಬಿಡಸಂತೇಳಿ ಪಾರ್ವತಿ ಕೂತು ಪರಮಾತ್ಮ ಹೇಳ್ತಾಳ.
ಬಂದು ಬಿಡುವಾಲು ಹೇಳ್ತಾಳ.
ಪಾರ್ವತಿ ಕೂತು ಪರಮಾತ್ಮ ಹೇಳ್ತಾಳು.
ಹಾ ಏನತ್ತ?
ಅವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ನಾ ಏನ್ ಹೇಳಿದ್ರು ನನ್ನ ಮಾತು ಅವ ಕೇಳುವಂಗಿಲ್ಲ, ಅವ ಯೌವನ ವಯಸ್ಸಿಗೆ ಬಂದವ್ರು ಚೆಲ್ಲಾಟ ನಿಲ್ಲುವಂಗಿಲ್ಲ ಅಂದಾರ.
ಕೇಳಂಗಿಲ್ಲ ಅವ, ನಿಲ್ಲುವಂಗಿಲ್ಲ ಅಂದ.
ಆದ್ರೂ ಪರಮಾತ್ಮ ಅದನ್ನ ನಿಲ್ಸಬೇಕಂದಾಗ ಆ ಎರಡು ಮಂಗ್ಯಗಳನ್ನ ಕೂಡಿಸಿ ಕರೆದು ಹೇಳ್ತಾನೆ.
ಹಾ ಹಾ ಏನತ್ತ?
ಏನಂತ ಹೇಳ್ತಾನೋ, ರಗಡ ಗುಡ್ಡ ಗಾಡಿ ಎಲ್ಲ ತಿರುಗಾಡಿ ತಿರುಗಿ ಗಿಡಗಂಟೆಗಳು ಇರ್ತಕ್ಕಂಥ ಹಣ್ಣುಗಳೆಲ್ಲ ತಿಂತೀರಿ, ಎಲ್ಲಾ ಹಣ್ಣು ತಿನ್ನರಿ ಕರೆ, ಅದ್ರ ಒಂದು ಹಣ್ಣು ತಿನ್ನಬೇಡ್ರಿ, ಮಾವಿನ ಹಣ್ಣ.
ಹಾ ತಿಂತೀರಿ ತಿನ್ರಿ ಕರೆ. ಯಾ ಅನ್ನ? ಹೌದಲ್ಲ.
ಮಾವಿನ ಹಣ್ಣು ಅಂತಕ್ಕಂಥದ್ದು ತಿನ್ಬೇಡ ಅಂತ ಹೇಳಿದಾಗ ಅವಾಗ ಪರಮಾತ್ಮ ಮಾವಿನ ಹಣ್ಣು ತಿನ್ಬೇಡ ಅಂತ ಹೇಳಿದ.
ಹಾ ಏನು
ಎರಡೂ ಮಂಗ್ಯ ಗುಡ್ಡಗಾಡ ಅಡ್ಡಾಡಿ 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 ಎಲ್ಲಾ ಹಣ್ಣು ತಿಂದು ಅವಾಗ ಗಂಡ ಮಂಗ್ಯ ವಿಚಾರ ಮಾಡಿತ್ತು, ಎಲ್ಲ ಹಣ್ಣು ತಿನ್ನಂದನ ಪರಮಾತ್ಮ, ಈ ಹಣ್ಣ ಯಾಕೆ ಬೇಡ ಅಂದಾನು?
ತಿಂದು ಏನ್ ಮಾಡಿದ ಗಂಡ ಮಂಗೆ? ಹಾ ಬ್ಯಾಡ ನಾನು
ಈ ಹಣ್ಣಿನಲ್ಲಿ ಅಂತ ಮಹತ್ವ ಏನೈತಿ, ಇದನ್ನ ನೋಡಬೇಕಂದದ್ದನ್ನ ಹೋಗಿ ಅದ ಮಂಗ್ಯ ಅದ ಮಾವಿನ ಹಣ್ಣು ತಿಂದು ಬಿಡ್ತು.
ಐತೆ ಅಂದ ತಿಂದು ಬಿಟ್ಟಿತ್ತು.
ಆ ಯಾವಾಗ ಮಾವಿನ ಹಣ್ಣು ತಿಂತು ಅದಕ್ಕೆ ಕಾಮ ಉತ್ಪತ್ತಿ ಆಗಿ ಬಿಡ್ತು.
ಆಗಿಬಿಟ್ಟಿತ್ತಲ್ಲ ಯಪ್ಪ.
ಅವಾಗ ಇದು ಹೆಣ್ಣು ಮಂಗ್ಯ ವಿಚಾರ ಮಾಡ್ತೈತಿ, ಇದು ಗಂಡ ಮಂಗ್ಯ ಹೋಗಿ ತಿಂದೈತಿ ಅಂದ್ರ ಇದ್ರಾಗ ಏನೈತಿ ಅಂತ ನಾನು ನೋಡ್ಬೇಕಂತ ಹೇಳಿದು ಹೆಣ್ಣು ಮಂಗ್ಯ ಹೋಗಿ ಇದು ತಿಂದು ಬಿಡ್ತು.
ಏನತ್ತ? ಹಾ ಅದು ತಿನ್ನ.
ಕಾಮ ಹೆಚ್ಚಾಗಿ ಬಿಡ್ತು. ಕಾಮ ಹೆಚ್ಚಾದ ಕ್ಷಣಕ್ಕ ಆ ಅಣ್ಣ ತಂಗಿ ಅನ್ನತಕ್ಕಂಥದ್ದು ಅರುಣ ಸಿಗಲಿಲ್ಲ, ಅವು ಅರು ಅನ್ನತಕ್ಕಂಥದ್ದು ಮೂಡಲಿಲ್ಲ.
ಹಾ ಹಾ ಸಿಗಲಿಲ್ಲ, ಬಿಟ್ಟು ಬಿಟ್ಟಿದು ಅವು. ಹಾ
ಅವಾಗ ಅಣ್ಣ ತಂಗಿ ಅನ್ನತಕ್ಕಂಥ ಕೂಡಿ ಸಂಭೋಗ ಮಾಡಿಬಿಟ್ಟು ಅವಾಗ ತೊಗಲಿಗೆ ತೊಗಲು ಬಡದಾಡಿ ಹುಟ್ಟಿದ ಮಕ್ಕಳು ನಾವು ನೀವೆಲ್ಲ ಭೂಮಿ ತಲೆ ಮೇಲೆ ಬಂದೀವಿ.
ಹೌದ್ ಹೌದು.
ಎಲ್ಲಿ ಯಾವ ಯುಗಕ್ಕೆ ಕೃತಯುಗ ಚಾಲೂ ಆತು ಅಲ್ಲಿಗೆ ಮೈಥುನ ಸೃಷ್ಟಿ ಚಾಲೂ ಆತು.
ಹಾ ಹಾ ಚಾಲು ಆಗೈತಿ.
ಅವಾಗ ನಾವೇ ನೀವು ಎಲ್ಲರೂ ಈ ಧರ್ಮದೊಳಗೆ ಏನ್ ಮಾಡ್ತೀವಿ ಈಗ?
ಏನ್ ಮಾಡ್ತೀವಿ?
ಈಗ ನಮ್ಮ ಹಿಂದೂ ಧರ್ಮದೊಳಗ ಬೇಕಾರ ಅಕ್ಕನ ಮಗಳನ್ನಾರ ಮದುವೆ ಆಗಬೇಕು ಒಂದ, ಇಲ್ಲ ಅತ್ತಿ ಮಗಳನ್ನಾರ ಮದುವೆ ಆಗಬೇಕು ಒಂದ, ಇಲ್ಲ ಮಾವನ ಮಗಳನ್ನಾರ ಮದುವೆ ಆಗಬೇಕು ಒಂದ.
ಹಾ ಹಾ ಹೌದಿ. ಒಂದ ಒಂದ.
ಆ ಧರ್ಮದೊಳಗ ಕಾಕಾ ಚಿಗೋಣ ಮಕ್ಕಳ ಮದುವೆ ಆಗ್ತಾರ.
ಹಾ ಹಾ ಹೌದಲ್ಲ ಯಪ್ಪ.
ಇದು ಜಗತ್ತಿನೊಳಗ ನಿಯಮ ಬಂದಿರತಕ್ಕಂಥದೈತಿ.
ಹೌದು.
ಕಾಕಾ ಚಿಗೋಣ ಮಕ್ಕಳ ಲಗ್ನ ಆಗ್ತಾರ ಅಂತ ತಿಳ್ಕೊಂಡು ಇವೆರಡು ಅಣ್ಣ ತಂಗಿ ಇದಾವು, ಇವಕ್ಕೆ ಈ ಸಂಪರ್ಕ ಅನ್ನತಕ್ಕಂಥದ್ದು ಕೂಡಬಾರ್ದು ಅಂತೇಳಿ ನಡು ಒಂದು ಪರ್ಜಿಯನ್ನ ಹಿಡ್ದ ಆ ಹೆಣ್ಣು ಮಗಳ ಯಾರ ಚಿಗವಾಗ್ಲಿ ಅಥವಾ ದೊಡವಾಗ್ಲಿ ಆ ಹೆಣ್ಣು ಮಗಳ ಕೂತ್ ಹೆಣ್ಣು ಮಗಳ ಕೊಳ್ಳಾಗ ಗುಳದಾಳಿ ಕಟ್ತಾಳ.
ಹಾ ಹಾ ಹೌಡಿ ಇಡದ. ಹಾ ಹಾ ಹೌದು.
ಇದು ಕಳಬಂದಿ ಸಂಬಂಧ, ಇದು ಕಳಬಂದ ನಮ್ಮಲ್ಲಿ ಉಳಿಲಿ ಅಂತೇಳಿ ಆ ಹೆಣ್ಣು ಮಗಳ ಚಿಗವಾಗಲಿ ಅಥವಾ ದೊಡವಾಗಲಿ ಗುಳದಾಳಿ ಕಟ್ತಾಳೋ, ಗಂಡ ಕಟ್ಟಂಗಿಲ್ಲ.
ಹಾ ಹಾ ಹೌದು. ಕಟ್ಟಂಗಿಲ್ಲ.
ಮಾಸ್ತರ್ ನೀ ಕೇಳಿದ ಪ್ರಶ್ನೆ ಇದೆ, ಹಿಂದ ಬಂದದ್ದ ದೇವಲೋಕದಿಂದ ಈ ಪದ್ಧತಿ ಬಂದೈತಿ.
ಹಾ ಹಾ ಹೌದು.
ಇದೇನೋ ಅದ್ರ ಭೂಮಿ ತಲೆ ಮೇಲೆ ಉಳ್ಕೊಂಡು ಬಂದೈತಿ, ಉಳ್ದೈತಿಲ್ರಿ ಇದಾರ ಮತ್ತ ಪದ್ಧತಿ ಉಳ್ದೈತಿಲ್ರಿ.
ಹೌದ್ರಲ್ಲ. ಹಾ ಕೈ ಮಾಡ್ಯಾನಲ್ಲ ಕಾಕ.
ಹಾ, ಯಾಕಂದ್ರೆ ವಿಚಾರಣೆ ಮಾತಾ ಆ ಇನ್ನು ಈ ಧರ್ಮದೊಳಗ.
ಹಾ ಹಾ ಹೌದ್.